ದ್ರೌಪದಿ ಹೆಂಗ ನೆನೆಸಿದ್ಲು ಪರಮಾತ್ಮನಂತಂದ್ರ, ಮಾನ ಹೋಗುವ ಸಂದರ್ಭದೊಳಗ ಸಾವಿರ ಸಾವಿರ ಪುರುಷರ ಮಧ್ಯದೊಳಗ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ, ಹೇ ಕೃಷ್ಣ, ಹೇ ಪರಮಾತ್ಮ, ಹೇ ಮುಕುಂದ, ಹೇ ಮುರಾರಿ ಅಂತ ಒಂದು ಎರಡು ಸಾರಿ ಕೂಗುವುದಷ್ಟೇ ತಡ, ಪರಮಾತ್ಮ ಅಕ್ಷಯ ಧಾರೆಯನ್ನು ಕೊಟ್ಟಿದ್ದ, ಸೀರೆಯನ್ನು ಕೊಟ್ಟಿದ್ದ. ಎಷ್ಟು ಸೀರೆಯನ್ನು ಕೊಟ್ಟಂತಂದ್ರೆ ಮೇರು ಪರ್ವತದಷ್ಟು ಸೀರೆ ಬಿತ್ತು. ಬರೇ ಒಂದು ನಾಲ್ಕೈದು ಸರಿ ಕೂಗಿದಳಷ್ಟೇ ರೀ, ನಾಲ್ಕೈದು ಸರಿ ಕೂಗಿದ್ಲಷ್ಟ ಓಡಿ ಬಂದ ಪರಮಾತ್ಮ. ನೀವು ಎಷ್ಟು ಸಾರಿ ಕೂಗಿರಿ, ಎಷ್ಟು ಸಾರಿ ನೆನೆಸಿರಿ ಪರಮಾತ್ಮನನ್ನು? ಒಂದು ಸಾರಿಯಾರ ಬಂದಾನೇನು? ಬಂದಿಲ್ಲ. ಯಾಕಂದ್ರೆ ಆ ಅಳುವಿನಲ್ಲಿ, ಆ ಕೂಗಿನಲ್ಲಿ ಅಂತಹ ಭಕ್ತಿ ಇಲ್ಲ ನಮ್ಮಲ್ಲಿ, ಅಂತಹ ನಂಬಿಕೆ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಏನಿರ್ಬೇಕಂತಂದ್ರೆ ದೃಢವಾದ ನಂಬಿಕೆ ಇರಬೇಕು, ದೃಢವಾದ ನಂಬಿಕೆ ಇರಬೇಕು. ನಿಮ್ಗೆ ಗೊತ್ತಿರಬೇಕು, ದೋಸೆ ಪಿಟ್ಟವ್ಯ ಅಂತ ತಿಳ್ಕೊಂಡ, ದೋಸೆ ಪಿಟ್ಟವ್ಯ ಅಂತ ತಿಳ್ಕೊಂಡ ಒಬ್ಬ ಹೆಣ್ಣು ಮಗಳು, ಒಬ್ಬ ಮುದುಕಿ, 60-70 ವರ್ಷದ ವಯೋವೃದ್ಧ ತಾಯಿ, ಆಕೆ ಏನೂ ಮಾಡ್ತಿದ್ದಿಲ್ಲ. ದಿನದ 24 ತಾಸು ಶಿವ ಶಿವ ಪಾಂಡುರಂಗ ಪರಮಾತ್ಮ ಇಷ್ಟು ನೆನೆಸ್ತಿದ್ಲಷ್ಟ. ಅದ್ರ ಜೊತೆಗೆ ಏನು ಮಾಡ್ತಿದ್ಲು ಅಂತಂದ್ರೆ ಆಕೆದೊಂದು ಪದ್ಧತಿ. ಆಕೆ ಹೆಸರ ದೋಷ ಪಿಟ್ಟವೇ ಅಂತ ಬಿದ್ದಿತ್ತು ರೀ. ಆಕೆ ದಿನ ದ್ವಾಸೆ ಮಾಡ್ತಿದ್ಲಂತ ನೋಡ್ರಿ. ನೀವು ಮಾಡ್ತೀರಿ ದ್ವಾಸೆ? ದ್ವಾಸೆ ಮಾಡೋದ ಅದೇನು ಹಗರದ ಸ್ವಾಮಿ? ದ್ವಾಸೆ ಮಾಡ್ಬೇಕಾದ್ರೆ ಅಕ್ಕಿ ನೆನೆ ಇಡ್ಬೇಕು, ಅದ್ರ ಕೂಡ ಉದ್ದಿನ ಬ್ಯಾಳಿ ನೆನೆ ಇಡ್ಬೇಕು, ಅವು ನೆನೆದ ಮೇಲೆ ತಾವು ಮಿಕ್ಸರ್ಗೆ ಹಾಕಬೇಕು, ಮಿಕ್ಸರ್ಗೆ ಹಾಕಿ ನೆನೆ ಇಡ್ಬೇಕು, ಆ ನಂತರ ಅದು ಚಟ್ನಿ ಮಾಡು. ಭಾಳ ಗದ್ಲದ ರೀ, ಅದೇನು ಪಟಕನ ಮಾಡೋದನ್ನು ದ್ವಾಸಿದು. ಈಗಿನ ಕಾಲದಾಗ ನಿಮಗೆ ಆಗಂಗಿಲ್ಲ, ಆಗಿನ ಕಾಲದಾಗ ದೋಸೆ ಪಿಟ್ಟವೇ ಪ್ರತಿ ದಿವಸ ಪ್ರತಿ ದಿವಸ ದ್ವಾಸೆ ಮಾಡ್ತಿದ್ಲು. ಆದ್ರೆ ಆ ದ್ವಾಸೆ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಲಾರ್ದ ಒಂದು ತುತ್ತು ಬಾಯಾಗ ಹಾಕ್ತಿದ್ದಿಲ್ಲಂತ. ದಿನ ಪ್ರತಿದಿನ ಇದು ಅಡಿಗೆ ಮಾಡಿ ಭಗವಂತನಿಗೆ ಪರಮಾತ್ಮನಿಗೆ ನೈವೇದ್ಯ ಮಾಡಲಾರ್ದ ಒಂದು ದಿನಾನೂ ತಿಂತಿದ್ದಿಲ್ಲ. ನೀವು ಹಂಗ ನೋಡ್ರಿ ಅವ, ನೀವು ಏನು ಮಾಡ್ತೀರಂದ್ರೆ ಭಾಳ ಶಾಣರ್ ನಮ್ಮವುಗಳು ಅಡುಗೆ ಮಾಡಿದ್ರು ಅಂತಂದ್ರೆ ದೇವರಿಗೆ ನೈವೇದ್ಯ ಹಿಡಿಲಾರ್ದ ಎಂದೂ ನೀವು ತಿನ್ನಂಗಿಲ್ಲ. ಅದಕ್ಕೆ ಭಕ್ತಿ ಅನ್ನೋದು ಎಲ್ಲಾದರೂ ಉಳಿದಿತ್ತು ಅಂದ್ರೆ ತಾಯಂದಿರಲ್ಲಿ ಮಾತ್ರ ಒಂದಿಷ್ಟು ಉಳ್ದದ ರೀ ಅವ. ತಾಯಂದಿರಲ್ಲಿ ಮಾತ್ರ. ನಮ್ಮ ಕಂಪ್ನಿ ಅದು ಹಾಗೆ ನಡೆದದ ರೀ, ಹೆಂಗೆ ನಡೆದದ ಹಾಗೆ ನಡೆದದ, ಅವರಲ್ಲೇನು ಇಲ್ಲ ಅಂತಲ್ಲ, ಅದರಲ್ಲಿ ನಿಮ್ಮಲ್ಲಿ ಮಾತ್ರ ಬಾರಿ. ಯಾಕಂದ್ರೆ ಪ್ರತಿಯೊಬ್ಬ ಮನೆಯ ಹೆಣ್ಣು ಮಗಳು, ಪ್ರತಿಯೊಬ್ಬ ಮನೆಯ ಹೆಣ್ಣು ಮಗಳು ಮುಂಜಾನೆ ಎದ್ದು ಕೂಡಲೇ ಸ್ನಾನ ಮಾಡಲಾರ್ದ ಯಾವ ಹೆಣ್ಣು ಮಗಳು ಬಾಯಿಯೊಳಗೆ ನೀರು ಹಾಕಂಗಿಲ್ಲ.
ಹೌದಿಲ್ರಿ? ಒಂದೊಂದು ಹಾಕ್ತಾವ ಬಿಡ್ರಿ ಈಗಿನೂ ಅವೇನು ಬರೀ ಓ ಅವ್ರಿಗೇನು ಸಂಸ್ಕಾರ ಅದು ಇದು ಗೊತ್ತಿರಂಗಿಲ್ಲ. ನಮ್ಮ ಹಿಂದಿನ ಮಂದಿನ ಅವ್ರು ಮತ್ತು ಕಲ್ಸಿರ್ತಾರೆ ಅವುಗಳು ಮನ್ಯಾಗ. ಮನ್ಯಾಗ ತಾಯಂದಿರು ಹೆಣ್ಣು ಮಕ್ಕಳಿಗೆ ಭಾಳ ಚಂದ ಸಂಸ್ಕಾರ ಕಲಿಸಿರ್ತಾರೆ. ಏಳು ಲಗುಟಿ ಏಳು, ಬಾಂಡೆ ತಿಕ್ಕು, ಕಸ ಹೊಡಿ, ಮುಸುರಿ ತಿಕ್ಕು, ಅಡಿಗೆ ಮಾಡು, ಅದನ್ನು ಬೆಳ್ಳುಳ್ಳಿ ಜಜ್ಜು, ಖಾರ ಕುಟ್ಟು, ಇದನ್ನೆಲ್ಲ ನೀವು ಮಾಡಿಸ್ತೀರಿಲ್ಲ ಮನ್ಯಾಗ. ಅದ ನಮ್ಮ ಗಂಡ್ಮಕ್ಕಳು ಹೊಲಕ್ಕೆ ಹೋಗು, ನೀರು ಹಾಸು, ಆ ನಂತರ ನಿಮ್ಮ ಕೆಲಸ ಆ ಬ್ಯಾಂಕಿಗೆ ಹೋಗು, ಅದನ್ನು ಮಾಡಿ. ನೀವೇನ್ರ ಗಂಡ್ಮಕ್ಳಿಗೆ ಹೇಳ್ತೀರೇನ್ರಿ? ನೀವು ಹೇಳಂಗಿಲ್ಲ. ಯಾಕೆ ಹೇಳಿದ್ರು ಅವು ಮಾಡಂಗಿಲ್ಲ. ಅವು ನಮ್ಮ ಗಂಡು ಮಕ್ಕಳು ಮಾಡಂಗಿಲ್ಲ ರೀ. ಅವು ಸುಮ್ಮ ಕೂತ್ ಬಿಡ್ತಾವೆ ಫೋನ್ ನೋಡ್ಕೋತ ಟಾಕ್ ಟಾಕ್ ಟಾಕ್, ಅವು ಕೆಲಸನೇ ಮಾಡಂಗಿಲ್ಲ ನಮ್ಮ ಗಂಡು ಮಕ್ಳು. ಹೆಣ್ಣು ಹುಡುಗರು ಹಂಗಿಲ್ಲ, ನೀವೇನು ಹೇಳ್ತೀರಿ ಅದನ್ನು ಮಾಡ್ತಾವೆ. ಎಲ್ಲನೂ ಮನ್ಯಾಗ ಕಲಿಸಿಬಿಟ್ಟಿರ್ತೀರಿ ಹೆಣ್ಮಕ್ಳಿಗೆ, ಅವರು ಅಷ್ಟು ಭಕ್ತಿ ಕಲ್ಕೋತಾರೆ. ಪ್ರತಿಯೊಂದು ಮನೆಯೊಳಗೆ ಹೆಣ್ಣು ಮಗಳು ಎದ್ದ ನಂತರ ಸ್ನಾನ ಮಾಡಲಾರ್ದ ಬಾಯಿಯೊಳಗೆ ನೀರು ಹಾಕಂಗಿಲ್ಲ ನೀವು. ನಮ್ಮ ಮಂದಿ ಹಂಗವ್ರಿ ಅವರು. ಜಳಕ ಒಂದೊಂದು ದಿವ್ಸ ಮಾಡ್ತಾರ, ಒಂದೊಂದು ದಿವಸ ಅವು ಜಳಕದ ಗುಳಿಗಿನೂ ಅದಾವತ್ರಿ. ನಮ್ಮ ಹಳ್ಳೂರು ಬಸೈ ಸ್ವಾಮಿಗಳು ಹೇಳ್ತಿದ್ರು, ನಮ್ಮಲ್ಲಿ ಪ್ರವಚನಕ್ಕೆ ಬರ್ತಿದ್ರೆ, ಯಾಕ್ರಿ ಅಜ್ಜಾರ ಮತ್ತು ಜಳಕ ಮಾಡಂಗಿಲ್ಲನ್ರಿ ಅಂತಂದ್ರೆ, ಇಲ್ಲ ಗುಳಿಗೆ ತಂದದಿವಲ್ರಿ ನಾವು ಅಂತಿದ್ರು ಅವ್ರು. ನಾವು ಅಂದೇವು ಅದ್ರೂ ಗುಳಿಗೆ ಬಂದಾವ, ಜಳಕದ್ದು ಗುಳಿಗೆ. ನಾನು ಅಲ್ಲಿ ಒಂದು ಊರಿಗೆ ಪ್ರವಚನಕ್ಕೆ ಹೋಗಿನ್ರಿ. ಪ್ರವಚನಕ್ಕೆ ಹೋದಾಗ ಅಲ್ಲಿ ನಮ್ಮನ್ನೊಂದು ರೂಮ್ನಾಗ ಇಳಿಸಿದ್ರೆ ಇದು ಇದ್ದಿದ್ದಿಲ್ಲ, ಹೊರಗೆ ಹೋಗ್ಬೇಕಾಗಿತ್ತು. ನಾವು ವಾಕಿಂಗ್ ಆತು ಎಲ್ಲ ಆತು, ಹೊರಗೆ ಹೋಗ್ಬೇಕಾಗಿತ್ತು. ಹೊರಗೆ ಹೋಗುವಾಗ ಒಬ್ಬ ಹಿರಿಯ ಎದುರಿಗೆ ಬರಾಕತ್ತಿದ್ದ. ಮತ್ತು ಮಾತಾಡಿಸ್ಬೇಕು ನೋಡ್ರಿ ನಾವು, ಮತ್ತು ಎಲ್ಲಾರ ಮಾತಾಡ್ಸಲಿಲ್ಲ ಅಂದ್ರೆ ಏನು ಕೇನಾರ ಅನ್ನು ಮಂದಿ ಊರಾಗದು ಮತ್ತು ಹೆಂಗಿರ್ತದೋ ಏನೋ ಗೊತ್ತಿರಂಗಿಲ್ಲ. ನಾನ ಮಾತಾಡ್ಸ್ಬೇಕಂತ ತಿಳ್ಕೊಂಡು ಅನುಗುಡದ ಅವನ ಮಾತಾಡ್ಸಿದ. ಇದು ಆಸಾಮಿ ನಮ್ಮೂರ ಅಂದ, ಅಲ್ಲಿದು ಯಾವ್ರದ್ದು ಬಂದದ ಅಂದ. ನಾನು ನೋಡಿ ಅವಂದ ಯಾವ ಊರವ್ರು ನೀವು ಅಂದ. ನಾವ್ರಿ ಇಂಥ ಊರವ್ರಿ, ಬೆಳಗಲಿ ಅವ್ರಿ, ಮತ್ತು ಇಲ್ಲಿ ಪ್ರವಚನ ಅದ ರೀ, ಅದಕ್ಕೆ ಬಂದದೀವ್ರಿ. ಪ್ರವಚನ ನಡೆದೈತಿ ಊರಾಗ, ಅದ ಊರವ ಅವ, ಅವಂಗ ಗೊತ್ತಿಲ್ಲ. ನಾ ಅಂದಿ ಜಳಕ ಆಗೈತೇನ್ರಿ ಹಿರಿಯರ ಅಂತಂದಾಗ ಅವ ಏನು ಅನ್ಬೇಕ್ರಿ, ಇವತ್ತೇನು ಸ್ವಾಮಾರನ್ ಜಳಕ ಮಾಡಕ್ಕೆ ಅಂದವ. ಅಂದ್ರೆ ಸ್ವಾಮಾರಕ್ಕೊಮ್ಮೆ ಜಳಕ ಮಾಡೋ ಕಂಪ್ನಿ ರೀ ನಮ್ಮದು. ನಮ್ಮವುಗಳು ಹಂಗಿಲ್ಲ, ಸ್ನಾನ ಮಾಡ್ಲಾರ್ದ ಬಾಯಿಯೊಳಗೆ ನೀರು ಹಾಕಂಗಿಲ್ಲ, ಜಗಲಿ ಮ್ಯಾಗಿನ ದೇವರ ಪೂಜೆ ಮಾಡ್ಲಾರ್ದ ನಾಷ್ಟ ಮಾಡಂಗಿಲ್ಲ ನಮ್ಮವುಗಳು. ಅಷ್ಟು ಭಕ್ತಿ ಇರ್ತೀರಿ ನೀವು, ದೇವರಿಗೆ ನೈವೇದ್ಯನೂ ಹಿಡಿತೀರಿ, ಇಲ್ಲ ಅಂತ ಅರ್ಥಲ್ಲ. ಆದ್ರೆ ದೋಸೆ ಪಿಟ್ಟವೇ ಪ್ರತಿನಿತ್ಯ ನೈವೇದ್ಯ ಹಿಡಿತಿದ್ಲು. ಆದ್ರೆ ನೈವೇದ್ಯ ಹಿಡಿಯೊಳಗೆ ಭಾವನೆ ಇರಬೇಕು. ಸೋಮ ನೈವೇದ್ಯ ಹಿಡೋರು ನಮ್ಮವುಗಳು. ಅದ್ರಾಗ ನೋಡ್ಬೇಕು, ದೇವರಿಗೆ ಹೋಳಿಗೆನ ಬೇರೆ, ಮನ್ಯಾನವ್ರಿಗೆ ಮಾಡೋ ಹೋಳಿಗೆನ ಬೇರೆ. ದೇವರಿಗೆ ಮಾಡಿದ ಹೋಳಿಗೆ ಬಾನ ಕೊಡಾಕ, ಊರು ಸುತ್ತಿನ ದೇವರಿಗೆ ಬಾನ ಕೊಡಾಕ ಹೋಳಿಗೆ ಮಾಡಿರ್ತಾರೆ ನಮ್ಮವುಗಳು. ಏಟಂದ್ರೆ ಇಲಿ ಕಿವಿ ಎಟ್ಟಟ್ಟ.
ಅದ್ರಾಗ ಹೂರ್ಣ ಇರಂಗಿಲ್ರಿ, ಪಕ್ಕ ಬೇಂದೇ ಇರಂಗಿಲ್ಲ ಅದು. ಸೊ ಮಂಗಟ್ ಹಿಂಗಟ್ ಮಾಡಿ ಆ ಸ್ವಾಮಿ ಪೂಜಾರಿದು ಹೊಟ್ಟೆ ಕೆಡವಲ್ದಾಕತ್ತ ತಿಂದ ಅವ್ನು ಗುಳಿಗೆ ತಗೋಲಾಕತ್ತ, ಅವ್ನು ಪೂಜಾರಿ ಏನಾರ ಮಾಡೋಲಾಕತ್ತ, ಹೌದಿಲ್ರಿ? ಅಂಥದ್ದು ದೇವರಿಗೆ ಇಟೀಟ ಹೋಳಿಗೆ ಮಾಡಿ ಮತ್ತದು ಮನ್ಯಾನ್ ದೇವರಿಗೆ ರೀ, ಎಲ್ಲ ದೇವರಿಗೆ ಬಾನ ಕೊಟ್ಟು ನಮ್ಮವ್ ಬ್ಯಾಸರ ಬಂದು ಮನ್ಯಾಗ ಬಂದು ಕೂತಿರ್ತಾಳ. ಆ ಮನ್ಯಾನ್ ದೇವರಿಗೆ ಹುಡುಗಿ, ಮನ್ಯಾನ ಹುಡುಗಿ, ಯವ್ವ ಜಗಲಿ ಮ್ಯಾಗ ಬಾನ ಹಿಡ್ದು ಏನು ಇನ್ನ ಇಲ್ಲ, ನೀನೇ ಹಿಡಿ. ಮತ್ತು ಹೋಳಿಗೆ ಯಾವ ಹಚ್ಚಬೇಕು? ಅವು ದೊಡ್ಡದವು ನೋಡು, ದೊಡ್ಡ ಹಚ್ಚೋದು. ಯಾಕಂದ್ರೆ ಮನ್ಯಾನ್ ದೇವ್ರು ಅದೇನು ತಿನ್ನೋದಲ್ಲ ಬಿಡುದಲ್ಲ. ಇಲ್ಲಿ ಬಸವನಪ್ಪ ಅವು ಬ್ಯಾರೆ ಅದಾವ ನೋಡು, ಅವು ಇಟ್ಟಿಟ್ಟ ಬ್ಯಾರೆ ಅದಾವ ನೋಡು, ಅವು ನೋಯ್ ಬಸವನಪ್ಪ. ಮನ್ಯಾನ್ ಜಗಲಿ ಮ್ಯಾಗಿನ ದೇವ್ರಿಗೆ ಅವು ದೊಡ್ಡ ಹಚ್ಚಲ. ಮತ್ತು ಏಸ್ ಹಚ್ಚಲಿ ಅವು? ಏನು 5ರ ಹಚ್ಚ, 11ರ ಹಚ್ಚ, ಬೇಕಾರ ತಟ್ಟಿಯರ ಒಯ್ಯ, ಅದೇನು ತಿನ್ನೋದ ಬಿಡುದ. ತುಜ ಕಡೆ ಹಾತ ಮುಜ ಕಡೆ ಭಾತ. ಸೋಮ ದೇವ್ರ ಕಡೆ ಕೈ ಮಾಡೋದು, ತಂದ ನಾವೇ ಹೊಡೆತಾನ ಹೊಡೆದು ಬಿಡೋದು ಹಿಂಗೆ. ಆದ್ರೆ ದೋಷ ಪಿಟ್ಟವೇ ಹಂಗೆ ಮಾಡ್ತಿದ್ದಿಲ್ಲ. ಮಣಿಯೊಳಗೆ ಪರಮಾತ್ಮ ಏನೊಂದು ಮೂರ್ತಿ ಇತ್ತಲ್ಲ, ಅದರ ಮುಂದೆ ಕುಂತ, ಅದರ ಮುಂದೆ ಮನುಷ್ಯರಿಗೆ ಹೆಂಗೆ ಹಚ್ಚಿರ್ತೀವಿ ನೋಡ್ರಿ, ಒಂದು ತಾಟ್ನಾಗ ಇಡ್ಲಿ, ಒಂದು ತಾಟ್ನಾಗ ದ್ವಾಸಿ, ಒಂದು ಬಟ್ಟಲ್ದಾಗ ಸಾಂಬಾರು, ಮತ್ತೊಂದು ಬಟ್ಟಲ್ದಾಗ ಚಟ್ನಿ, ಆನಂತರ 2 ಚಮಚ ಏನು ಮಾಡ್ತೀವಲ್ಲ ಹಂಗೆ ಪರಮಾತ್ಮನಿಗೆ ಎಲ್ಲಾನು ಓದ ಅವನು ಮುಂದಿಟ್ಟು ಇಟೀಟ ಅವನಿಗೆ ತಿನ್ನಿಸದಂಗೆ ಮಾಡಿ ಅದರೊಳಗೆ ಖುಷಿ ಪಡ್ತಿದ್ಲಕ್ಕಿ, ಅದರೊಳಗೆ ಖುಷಿ ಪಡ್ತಿದ್ಲು. ಆದ್ರೆ ದೇವರ ಒಂದಿನ, 2 ದಿನ, 3 ದಿನ, 4 ದಿನ ಹಿಂಗೆ ನೋಡಿ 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 ಆ ದೋಸೆ ಪಿಟ್ಟವೇ ಏನು ನೈವೇದ್ಯ ಹಿಡಿತಿದ್ಲು ನೋಡ್ರಿ, ಅದನ್ನು ಯಾವಾಗ ಒಂಥರ ಘಮ್ಮಂತ ನಾತ ಬರ್ತಿತ್ತಂತ್ರಿ ಅದು, ಅಷ್ಟು ಮಸ್ತ್. ಅದ್ರಾಗ ನಮ್ಮ ತಾಯಿಗಳು ಸ್ಮೆಲ್ದೊಳಗೆ ಭಾಳ ಶಾಣಾರ. ಎಲ್ಲರ ಹಾದ ಹೊಂಟ್ರು ಅಂದ್ರೆ ಕರಿಬೇವು ಈಗ ತಂದಾರ ನೋಡಿ ಇವ್ರ ಮನ್ಯಾಗ ಅಂದ ಬಿಡ್ತಾರ ಅವ್ರು. ಈಗ ಕರಿಬೇವು ತಾಜಾ ತಂದಾರ ನೋಡು, ಒಗ್ಗರಣೆ ಕೊಟ್ರ ನೋಡು, ಬಜ್ಜಿ ಮಾಡಿದ್ರ ನೋಡು. ನಮ್ಮವುಗಳು ಅಟ್ಟು ಎಲ್ಲ ಸ್ಮೆಲ್ ಕೂಣ ಹಿಡಿತಾರೆ ನಮ್ಮ ತಾಯಿಗಳು. ಆದ್ರೆ ಪರಮಾತ್ಮ ಅದರ ನಾತ ನೋಡಿ ಮ್ಯಾಲಂತಿದ್ದಂತ ಪಾರ್ವತಿಗೆ, ಯಾವಾಗ ಆ ದೋಸೆ ತಿಂದಿ ನಾನು, ದೋಸೆ ಪಿಟ್ಟವೇ ಮಾಡೋದು, ದೋಸೆ ಚಟ್ನಿ ಯಾವಾಗ ತಿಂದೀನು, ಹೆಂಗೆ ಹೋಗ್ಬೇಕು ತಿನ್ನಾಕ, ಸುಮ್ಮನೆ ಹೋದ್ರೆ ಅದು ನಡೆಯಂಗಿಲ್ಲ ನೋಡ್ರಿ, ಒಟ್ಟು ತಿನ್ಬೇಕಂತ ಬಯಸ್ತಿತ್ತಂತ ಅವನಿಗೆ. ನೋಡ್ರಿ ಪರಮಾತ್ಮ ದ್ವಾಸೆ ತಿನ್ಬೇಕನ್ನಕತ್ತಾನ. ನೀವು ಮಾಡಿದ ದ್ವಾಸೆ ನಿಮ್ಮ ಗಂಡುಗಳು ಇದು ಹಿಂಗೆ ನಿಮ್ಮ ಗಂಡುಗಳು ಮನ್ಯಾಗ ಖಾರ ಹೆಚ್ಚಾಗ್ಯದ, ಉಪ್ಪು ಕಡಿಮೆ ಆಗ್ಯದ. ಮತ್ತು ಅವರು ಹೊರಗೆ ದಾಬಾದಾಗ ಅಲ್ಲೇ ಇಲ್ಲೇ ಗಾವಂಗೆ ತಿಂದು ತಿಂದು ತಿಂದ ಮನ್ಯಾಂದ ಏನೂ ಸಿಹಿ ಹತ್ತಂಗಿಲ್ಲ ರೀ ಅವ್ರಿಗೆ. ಮನ್ಯಾಗ ಹಂಗಾಗ್ಯದ ಹಿಂಗಾಗ್ಯದ ಅಣ್ಣವ್ರೇ ಅವ್ರು, ನೀವು ಚಲೋ ಮಾಡಿದ್ರು ಅಣ್ಣವ್ರ, ಹೆಂಗೆ ಮಾಡಿದ್ರು ಅಣ್ಣವ್ರ. ಆದ್ರೆ ದೋಸೆ ಪಿಟ್ಟವೇ ಏನಂತಾಳಂದ್ರೆ ದ್ವಾಸೆ ಮಾಡಿದ್ದು ಪರಮಾತ್ಮನ ಮೂಗಿಗೆ ಅದರ ವಾಸನೆ ಬಡಿದು ಯಾವಾಗ ತಿಂದೀನು ಅಂತಕ್ಕಂಥ ಭಾವನೆ ಪರಮಾತ್ಮನಲ್ಲಿ ಬಂದದ ಅಂತಂದ್ರೆ ಏನು ಹಾಕಿರ್ಬೇಕ್ರಿ ಆಕಿ?
ದ್ವಾಸಿಯೊಳಗ, ಆ ಚಟ್ನಿಯೊಳಗ, ಆ ಸಾಂಬಾರದೊಳಗೆ ಏನು ಹಾಕಿರ್ಬೇಕು? ನೀವೇನು ಹಾಕ್ತೀರಿ ಅವ? ನಾವೆಲ್ಲ ಹಾಕ್ತೀವಿ ಸ್ವಾಮಿ, ಖಾರ ಇದ್ದದ್ದೆಲ್ಲ ಹಾಕ್ತೀವಿ ಕರೆ, ಆದರೂ ಸಿಹಿಯಾಗಿಲ್ಲ. ಯಾಕೆ? ಪರಮಾತ್ಮನಿಗೆ ಅದರದ ಸ್ಮೆಲ್ ಗೊತ್ತು ಬತ್ತು ಅಂತಂದ್ರೆ, ತಿನ್ಬೇಕಂತ ಆಸೆ ಬತ್ತು ಅಂದ್ರೆ, ನೀವು ಹಾಕಿದಂಗೆ ಅಕ್ಕಿ ಏಲಕ್ಕಿ, ಲವಂಗ, ಕಟ್ಗಿ ಚೂರ, ಅದು ಅಂಥದ್ದು ಇಂಥದ್ದು ಎಲ್ಲ ಹಾಕಿ ಮಾಡಿಲ್ಲಕ್ಕಿ. ಆಕಿ ಏನೂ ಇರದಿದ್ರು ಆ ದ್ವಾಸಿಯೊಳಗೆ ಏನು ಮಿಶ್ರಣ ಮಾಡಿದ್ಲು ಅಂತಂದ್ರೆ ಭಕ್ತಿ ಅನ್ನೋದು ಮಿಶ್ರಣ ಮಾಡ್ಯಾಳ. ಅದಕ್ಕೆ ಪರಮಾತ್ಮ ಅದನ್ನು ಯಾವಾಗ ತಿಂದೀನು, ಯಾವಾಗ ತಿಂದೀನು, ಯಾವಾಗ ತಿಂದೀನು. ಅದನ್ನು ನೆನೆಸಿ ಇಡುವಾಗ ಹೇ ಪಾಂಡುರಂಗ, ಹೇ ಪರಮಾತ್ಮ, ಹೇ ಸದ್ಗುರುನಾಥ ನೆನೆಸಿಡುವಾಗ ಭಗವಂತನ ನಾಮಸ್ಮರಣೆ. ಅದನ್ನು ಮಿಕ್ಸರಕ್ಕೆ ಹಾಕುವಾಗ ಭಗವಂತನ ನಾಮಸ್ಮರಣೆ. ಅದನ್ನು ದ್ವಾಸಿ ಮಾಡುವಾಗ ಭಗವಂತನ ನಾಮಸ್ಮರಣೆ. ಹಿಂಗೆ ಮಾಡಿ ಮಾಡಿ ಭಕ್ತಿ ಮಿಶ್ರಣ ಮಾಡಿದ್ಲು. ಅದರೊಳಗೆ ಭಕ್ತಿ ಮಿಶ್ರಣ ಮಾಡಿದ್ಲು. ಒಂದಿನ ನಿಮ್ಗೆ ಹೇಳ್ತೇನೆ ರೀ, ಅವನಿಗೆ ತಡೆಯಕ್ಕೆ ಆಗಲಿಲ್ಲ, ತಿಂದ ಬರ್ಬೇಕಂತ ಸಜ್ಜಾಗಿದ್ದ. ಅಷ್ಟರೊಳಗೆ ಒಂದು ಸಂದರ್ಭ ಏನು ಬಂತಂದ್ರೆ, ಆ ದೋಸೆ ಪಿಟ್ಟವೇ ಊರೊಳಗೆ ಒಬ್ಬ ಕೆರಿ ಕಟ್ಟಾಕತ್ತಿದ್ದ ರಾಜ. ಆ ಕೆರೆಗೆ ದಿವಸ ಏನು ಮಾಡ್ಬೇಕಾಗಿತ್ತಂದ್ರೆ ಒಂದೊಂದು ಮಣಿಗೆ ಬಿಟ್ಟಿ ಆಳಂತ ಹೋಗ್ಬೇಕಾಗಿತ್ತಂತ್ರಿ. ಬಿಟ್ಟಿ ಆಳು ಹೋಗ್ಬೇಕಾಗಿತ್ತು. ಬಿಟ್ಟಿ ಆಳಂದ್ರೆ ಪುಗುಶೆಟ್ಟಿ ಹೋಗಿ ಅಲ್ಲಿ ದುಡಿದು ಬರ್ಬೇಕಾಗಿತ್ತು. ಪುಗುಶೆಟ್ಟಿ ಎಲ್ಲರ ಮಣಿ ಪಾಳೆ ಮುಗಿದಿತ್ತು. ಈ ದೋಸೆ ಪಿಟ್ಟವೇ ಮಣಿ ಬಂತು ಪಾಳೆ. ಅವ್ರ ಮನ್ಯಾಗಾರ ಯಾರೂ ಇಲ್ಲ, ಆಕಿಗಾರ 60-70 ವರ್ಷ, ಯಾರು ಹೋಗ್ಬೇಕ್ರಿ? ಅದು ನೇಮಿತ್ತು, ಯಾರು ನೀವು ಬಿಟ್ಟಿ ಆಳು ಕಳ್ಸಂಗಿಲ್ಲ, ಈ ಊರು ಬಿಟ್ಟ ಹೋಗ್ಬೇಕಂತ ಅವ ರಾಜ ನೇಮ್ ಹಾಕಿದ್ದ. ಇನ್ನೇನು ಮಾಡ್ಬೇಕಂತ ಈಕಿ ಚಿಂತೆ ಮಾಡ್ಕೋಂತ ಸಾಯಂಕಾಲ ಕುಂತಿದ್ಲು. ಅನುಗುಡದ ಪರಮಾತ್ಮ ವಿಚಾರ ಮಾಡಿದ, ಇದ ಮಾರ್ಗದೊಳಗೆ ಇದನ್ನ ನಾನು ಸದುಪಯೋಗ ಮಾಡ್ಕೋಬೇಕು, ಈಗ ಅವ್ರ ಮನೆಗೆ ಹೋಗ್ಬೇಕಂತ ತಿಳ್ಕೊಂಡ ಪರಮಾತ್ಮ ಒಬ್ಬ ಹುಡುಗನ ರೂಪ ತಾಳ್ಕೊಂಡ ದೋಸೆ ಪಿಟ್ಟವೇ ಮನಿಯೊಳಗೆ ಓಡಿ ಬಂದ. ಓಡಿ ಬಂದ, ಅಜ್ಜಿ ಅಜ್ಜಿ ಯಾರದೀವ್ರ ಮನಿಯೊಳಗಂತ ಒಳಗೆ ಬರ್ಗುಡ್ದ. ಆಕೆ ಅಂದ್ಲು, ಯಾರ ತಮ್ಮ ನೀನು, ಯಾರು ನೀನು ಅಂತಂದಾಗ, ನಾರಿ ನಿಮ್ಮ ಸಂಬಂಧಿಕ ಇಂಥ ಊರವ, ಅದಕ್ಕೆ ಬಂದೀನಿ ಅಂತಂದಾಗ, ಭಾಳ ಚಲೋ ಆಯ್ತು ಬಾಯಪ್ಪ, ಭಾಳ ಚಲೋ ಆಯಿತು, ನಾಳೆ ಹರಗೆದ್ದು ನಮ್ಮದು ಒಂದು ಕೆಲಸದ ಮಾಡಕ್ಕೆತ್ತ ಬಾ ಅಂತ ಕರೆದ್ಲು. ಅವ ಅಂದ, ನಾನು ನೀ ಹೇಳಿದ ಕೆಲಸ ಮಾಡ್ತೀನಿ, ಇಲ್ಲ ನಂಗಿಲ್ಲ, ಆದ್ರೆ ನನಗೆ ದ್ವಾಸಿ ಕೊಡಬೇಕು, ನನಗೆ ದ್ವಾಸಿ ಕೊಡ್ಬೇಕು, ನಾ ದ್ವಾಸಿ ತಿನ್ನಾಕ ಬಂದೀನಿ. ಆಕೆ ಅಂದ್ಲು, ದ್ವಾಸಿ ಕೊಡ್ತೀನಿ ಇಲ್ಲ ಅಂತಲ್ಲ, ನಾಳೆ ನಮ್ಮ ರಾಜ ಬಿಟ್ಟಿ ಆಳು ಕಳಸಂತ ಹೇಳ್ಯಾನ, ನಮ್ಮ ಮನ್ಯಾಗ ಯಾರೂ ಇಲ್ಲ, ನೀನು ಬಿಟ್ಟಿ ಆಳು ಮಾಡಕ್ಕಲ್ಲಿ ಕೆಲಸ ಮಾಡಕ್ಕೆ ನೀ ಹೊಕ್ಕ ನಂದೆ ಅಂದ್ರೆ ನಾ ದ್ವಾಸಿ ಕೊಡ್ತೀನಿ.
ಅವ ಅಂದ, ನೀ ಏನು ಹೇಳ್ತಿ ಹೇಳಜ್ಜಿ, ನಾ ಅದನ್ನು ಮಾಡ್ತೀನಿ, ಆದ್ರೆ ದ್ವಾಸೆ ಮಾತ್ರ ನನಗೆ ಕೊಡ್ಬೇಕಂತ ಹೇಳಿದಾಗ, ಆಯ್ತಪ್ಪ ನೀ ನಾಳೆ ಮುಂಜಾನೆ, ಇವತ್ತು ಮಲ್ಕೋ ಇಲ್ಲೇ, ನಾಳೆ ಮುಂಜಾನೆ ನಶಕನಾಗ ಎದ್ದಲ್ಲಿಗೆ ಹೋಗೋ ಕೆಲಸಕ್ಕೆ ನೀ ಹೋಗು, ನಾ ದ್ವಾಸೆ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಬರ್ತೇನೆ ನಿನಗೆ. ಅವ ಅಂದ ಆಯ್ತು ಆಯ್ತು ಅಂದ. ಮನ್ಯಾಗ ಮಲ್ಕೊಂಡ, ನಿದ್ದೆ ಹತ್ತಲಿಲ್ಲ ಅವಾಗ. ಅಜ್ಜಿ ಯಾವಾಗ ದ್ವಾಸೆ ಮಾಡ್ತಾಳ, ನಾ ಯಾವಾಗ ದ್ವಾಸೆ ತಿನ್ಬೇಕು, ದ್ವಾಸೆ ಯಾವಾಗ ಮಾಡ್ತಾಳ, ಅಷ್ಟು ಅವನಿಗೆ ಮನಸ್ಸು ಬಂದು ಬಿಟ್ಟಿತ್ತು ತಿನ್ಬೇಕಂತೇಳಿ. ಮುಂಜಾನೆ 6 ಗಂಟೆಗೆ ಎದ್ದ, 6 ಗಂಟೆಗೆ ಪರಮಾತ್ಮ ಹೋದ. ಈಕೆ ದ್ವಾಸೆ ಮಾಡಕತ್ತಿದ್ಲು, ಹುಡುಗ ಬಂದದ ಪಕ್ಕ ಚಲೋ ಮಾಡ್ಬೇಕಂತ ತಿಳ್ಕೊಂಡು ದ್ವಾಸೆ ಮಾಡೋಕ್ಕೆಲ್ಲ ಸಜ್ಜು ಮಾಡಿದ್ಲು, ದ್ವಾಸೆ ಮಾಡಿದ್ಲು. ಇವ ಆ ಕಡೆ ಹೋದ. ದೊಡ್ಡ ಕೆರಿರಿ, ಕೆರೆಗಿಂದ ಕಲ್ಲ ಮಣ್ಣ ಗರಸ ತುಂಬಿ ತುಂಬಿ ಹೊರಸ್ತಿದ್ರು ಹೆಡಿಗಾಗ, ಮಂದಿ ಮ್ಯಾಲ ತಂತಂದು ಒಗಿತಿದ್ರು. ಇವನು ಒಬ್ಬ ಅದರಾಗ, ಇವನು ಪಾಳೆ ಬಂದ ಕೂಡಲೇ ಕೆಳಗೆ ಹೋದ. ಅವ ಸನಿಕಿಲೆ ದೊಡ್ಡ ಕಲ್ಲು ತಗೊಂಡು ಹೆಡಿಗಾಗಿಟ್ಟು 4 ಮಂದಿ ಕೂಡಿ ಆ ಹುಡುಗಗೆ ಹೊರಸ್ಬೇಕಂತ ಎತ್ತೀವಿ ಹಿಂಗೆ ಅವನ ತಲೆ ಮ್ಯಾಗ ಹಿಂಗೆ ಹೊರಸಿದ್ರು. ಅದು ಏನಾಯಿತು ಅಂದ್ರೆ ಆ ಬುಟ್ಟಿ ಅವನ ತಲೆ ಮ್ಯಾಗ ಕುಂಡ್ರಲಿಲ್ಲ, ತಲೆ ಬಿಟ್ಟು ಒಂದು ಮಳ ಅಂತರ್ ನಿತ್ತದು. ಪರಮಾತ್ಮ ರೀ ಅವ ತಲೆ ಮ್ಯಾಗ ಕುಂಡ್ರಲಿಲ್ಲ, ಶಿಂಬಿ ತಲೆ ಮೇಲಿತ್ತು, ಶಿಂಬಿ ಬಿಟ್ಟು ಒಂದು ಮಳ ಮ್ಯಾಲ ಬುಟ್ಟಿ ನಿಂತದು. ಅವರೆಲ್ಲ ಅಂಜಿದ್ರು, ಅರೆ ಅರೆ ತಲೆ ಮ್ಯಾಗ ಬುತ್ತಿ ಕುಂಡ್ರಲಿಲ್ಲ, ಒಂದು ಮಳ ಅಂತರ್ ನಿತ್ತದ ಅಂದು ಅನುಗುಣದ ಅವ ನಡಿ ಹತ್ತಿ ಹೊಂಟ ಹುಡುಗ ಅವ ಹೆಂಗಂಗೆ ಹೋಗ್ತಾನ ಹಂಗಂಗೆ ತಲೆ ಮೇಲೆ ಒಂದು ಮಳ ಅಂತರ ಹೊಕ್ಕಿತ್ತದು, ಅಂತರ ಹೊಕ್ಕಿತ್ತು. ಹೋಗಿ ಅಲ್ಲಿ ಒಗದ, ಮತ್ತೆ ಬಂದ, ಮತ್ತೆ ಹೊರಿಸಿದ್ರು ಒಂದು ಮಳ ಮ್ಯಾಲ. ಮಂದೆಲ್ಲ ಆಶ್ಚರ್ಯ ಆಯಿತು. ಕರೆಸ್ರ ರಾಜನಂದ್ರು, ಯಾವ ಒಬ್ಬ ಹುಡುಗ ಬಂದಾನ, ಅಂತರ ತಲೆ ಮ್ಯಾಗ ನಿಂದ್ರಾಗತ್ತದ ಬುಟ್ಟಿ ಅಂತ ತಿಳ್ಕೊಂಡು ರಾಜ ಬಂದ ಮ್ಯಾಲ ನಿಂತು ನೋಡಿದ, ಒಂದು ಮಳ ಬುಟ್ಟಿ ಅಂತರ. ಆ ಹುಡುಗನ ಕರೆದ, ಯಾರು ನೀನು ಅಂದವ. ಯಾರು ನೀನು ಅಂತಂದಾಗ, ನಾ ದೋಷ ಪಿಟ್ಟವೇ ಮೊಮ್ಮಗ ರೀ. ಅವಂದ, ಯಾ ದೋಷ ಪಿಟ್ಟವೇನು, ಕರಿ ದೋಷ ಪಿಟ್ಟವೇನು ಅನುಗುಡದ ಆಕೆ ಏನು ತಗೊಂಡು ಬಂದ್ಲಂದ್ರೆ ದ್ವಾಸಿ ತಗೊಂಡು ಬಂದ್ಲು. ದ್ವಾಸಿ ತಗೊಂಡು ಬರುಗುಡದ ಏನಾಗಿತ್ತು ಅಂತಂದ್ರೆ ಊರು ಮುಂದೆಲ್ಲ ಕೂಡಿದ್ರು. ಯಾರು ಇವರೇ, ನಾ ಇವ್ರ ಮೊಮ್ಮಗನೇ ಅಂತಂದಾಗ ಓಡಿ ಬಂದು ಅವರೆಲ್ಲರೂ, ಅಜ್ಜಿ ನೀವು ನಿಮ್ಮ ಹುಡುಗೇನು? ಹೌದ್ರಿ ಅಪ್ಪ, ನಿನ್ ಚಂಜೆ ಮಾಡಿ ನಮ್ಮ ಮನೆಗೆ ಬಂದಾನ, ನಮ್ಮ ಹುಡುಗನೇ ಅಂತಂದಾಗ, ಅಲ್ಲ ಇವನು ತಲೆ ಮ್ಯಾಗ ಬುಟ್ಟಿ ಹೊರಿಸಿದ್ರ ಒಂದು ಮಳ ಅಂತರ್ ನಿಂದ್ರಾಕತ್ತದ, ಯಾರ ಪಕ್ಕ ಕೇಳು ಅಂತಂದಾಗ, ಆಗ ಮುದುಕಿ ತನ್ನ ಭಕ್ತಿ ಎಂಬ ಕಣ್ಣಿನಿಂದ ನೋಡ್ತಾಳ, ಅವ ಹುಡುಗಲ್ಲ, ಸಾಕ್ಷಾತ್ ಪರಮಾತ್ಮ ಆಗಿ ನಿಂತಿದ್ದ, ಸಾಕ್ಷಾತ್ ಪರಮಾತ್ಮ ಆಗಿ ನಿಂತಿದ್ದ. ಓಡಿ ಆ ಅಜ್ಜಿ ಅವನ ಪಾದ ಮ್ಯಾಗ ಬಿದ್ದು ಉಳ್ಳಾಡಕತ್ತಿದ್ಲು. ಉಳಿದ ಮಂದಿಗೆ ಯಾರಿಗೂ ಕಾಣ್ತಿದ್ದಿಲ್ಲ, ಹುಡುಗಾಗೇ ಕಾಣ್ತಿದ್ದ. ಆ ಅಜ್ಜಿ ಕಣ್ಣಿಗೆ ಮಾತ್ರ ಸಾಕ್ಷಾತ್ ಪರಮಾತ್ಮನ ರೂಪ ಕಂಡಾಗ ಕಾಲೊಳಗೆ ಬಿದ್ದ ಅಳ್ಳಕತ್ತಿದ್ಲಂತ, ಯಪ್ಪ ನನ್ನನ್ನು ಮುಕ್ತನನ್ನಾಗಿ ಮಾಡಿಬಿಡು ತಂದೆ, ಈ ಜನ್ಮಕ್ಕೆ ಅಂತ್ಯ ಹಾಡಿಬಿಡು ತಂದೆ, ಈ ಜೀವನ ನನಗೆ ಸಾಕು ಸಾಕಾಗಿ ಹೋಗ್ಯದಯ್ಯಪ್ಪ, ನನಗೆ ದುಃಖವನ್ನು ತಡೆಯಲಾರದಷ್ಟಾಗ್ಯದ, ನನಗೆ ಸಾಕು ಮಾಡು ಅಂತಂದಾಗ ಆ ಅಜ್ಜಿಗೆ ಕೈವಲ್ಯವನ್ನು ಪ್ರಾಪ್ತಿ ಮಾಡಿದ ಅಂತ ಬರ್ತದೆ. ಎದಕ್ಕಂದ್ರೆ ಬರೀ ನಾಮಸ್ಮರಣೆಯನ್ನು ಮಾಡಿದ್ದಕ್ಕೆ, ನಾಮಸ್ಮರಣೆಯನ್ನು. ಅದಕ್ಕೆ ಹಾಡ್ತಾರೆ ನೋಡ್ರಿ, ಕುಟ್ಟುವಾಗ ಬೀಸುವಾಗ ತೊಟ್ಟಿಲನ್ನು ತೂಗುವಾಗ ಶಿವಾಯ ನಮಃ ಎನ್ನಬಾರದೆ. ನೀವೇನು ಕೆಲಸ ಮಾಡ್ತೀರಿ ನೋಡ್ರಿವ, ಕೆಲಸ ಮಾಡುವಾಗ, ರೊಟ್ಟಿ ಮಾಡುವಾಗನೂ ನೀವು ನಾಮಸ್ಮರಣೆ ಮಾಡಿರಿ. ನಾಮಸ್ಮರಣೆ ಮಾಡ್ಕೋತ ರೊಟ್ಟಿ ಮಾಡಿದ್ರಂದ್ರೆ ನಿಮ್ಮ ಗಂಡ ಸಿಟ್ಟಿಗೆ ಬರಂಗಿಲ್ಲ ನಿಮಗೆ. ನಿಮ್ಮ ಗಂಡ ಸಿಟ್ಟಿಗೆ ಬರಂಗಿಲ್ಲ, ನಿಮ್ಮ ಗಂಡ ಬಡಿಯಂಗಿಲ್ಲ, ನಿಮ್ಮ ಗಂಡ ಬೇಯಂಗಿಲ್ಲ, ನಿಮ್ಮನ್ನು ಭಾಳ ಪ್ರೀತಿಯಿಂದ ನೋಡ್ಕೋತಾನೆ. ಯಾಕಂದ್ರೆ ನೀವು ಓಂ ನಮಃ ಶಿವಾಯ, ಪರಮಾತ್ಮ, ಬಸವೇಶ, ಸಿದ್ಧಾರೂಢ ಅಂದದ್ದು ಅದೇನಾಗ್ತದ ಅಂತಂದ್ರೆ ಅದು ನಿಮ್ಮ ಶರೀರದ ಕಣಕಣಗಳಲ್ಲಿ, ರಕ್ತ ರಕ್ತಗಳಲ್ಲಿ ಆ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಶರೀರದೊಳಗೆ ಬಂದು ಈ ಅಂಗೈಯೊಳಗೂ ಬರ್ತದ. ರೊಟ್ಟಿ ಬಡಿತೀರಲ್ಲ, ರೊಟ್ಟಿ ಬಡಿಯುವಾಗ ಆ ರೊಟ್ಟಿಯೊಳಗೂ ನಮಃ ಶಿವಾಯ, ನಮಃ ಶಿವಾಯ.